ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮತ್ತೆ ಹೈಕೋರ್ಟ್ ಮುಂದೂಡಿದೆ. ಇಂದು ರೇಣುಕಾಸ್ವಾಮಿ ಪರ ವಕೀಲ SPP ಪ್ರಸನ್ನ ಕುಮಾರ್ ವಾದ ಮಂಡನೆಯನ್ನ ಮಾಡಿದ್ದಾರೆ. ದರ್ಶನ್ ಮಧ್ಯಂತರ ಜಾಮೀನು ವಾದ ಪ್ರತಿವಾದ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದೆ. ಸಾಕಷ್ಟು ವಿಷಯಗಳನ್ನ ಸರ್ಕಾರಿ ವಕೀಲರು ಹೈಕೋರ್ಟ್ನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ದರ್ಶನ್ ನಡವಳಿಕೆಯಲ್ಲಿ ನಾಟಕ ಕಂಡು ಬರ್ತಾ ಇದೆ. ಮೆಡಿಕಲ್ ವರದಿಯನ್ನ ಬರೋಬ್ಬರಿ 15 ದಿನ ವಿಳಂಬ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಪುನಃ ಮೆರಿಟ್ ಮೇಲೆ ವಾದ ಮಂಡನೆ ಮಾಡಿದಂತಹ SPP CV Nagesh ಬಹಳ ಚೆನ್ನಾಗಿನೇ ಕತೆ ಕಟ್ತಾರೆ ಎಂದು ಕೌಂಟರ್ ಕೊಟ್ರು. ನಂತರ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಮಧ್ಯಂತರ ಜಾಮೀನು ಒಂದು ನಾಟಕ, ಅವರ ಕೊಟ್ಟ ವರದಿಯೂ ಕೂಡ ಸರಿಯಾಗಿಲ್ಲ, ಬಿಪಿ ಏರುಪೇರಾಗ್ತಿದೆ ಎಂದು ವರದಿಯನ್ನ ನೀಡಿದ್ದಾರೆ. ಆದ್ರೆ ಇದು ಸಾಮಾನ್ಯ, ಬಿಪಿ 2 ರೂಪಾಯಿ ಮಾತ್ರೆಯಲ್ಲೇ ಕಡಿಮೆಯಾಗುತ್ತೆ. ಇಂತಹ ಬಿಪಿ ಮಾತ್ರೆಯನ್ನ ಸಾಮಾನ್ಯ ಜೈಲು ಖೈದಿಗಳು ಪ್ರತಿದಿನ ಜೈಲಿನಲ್ಲಿ ಮಾತ್ರೆಯನ್ನ ತೆಗೆದುಕೊಳ್ತಾರೆ. ದರ್ಶನ್ ನಡವಳಿಕೆಯ ಮೇಲೆ ಗಮನ ವಹಿಸಬೇಕು, ದರ್ಶನ್ ಸುಳ್ಳು ವರದಿಯ ಮೇಲೆ ಜಾಮೀನನ್ನ ಪಡೆದಿದ್ದಾರೆ ಎಂದು ವಾದವನ್ನ ಮಂಡನೆ ಮಾಡಿದ್ರು. ಸಂಪೂರ್ಣ ವೈದ್ಯರ ವರದಿಯ ದೋಷಗಳನ್ನ ನ್ಯಾಯಮೂರ್ತಿಗಳ ಮುಂದೆ ಬಿಚ್ಚಿಟ್ರು. ವಾದವನ್ನಾಗಿಸಲಿದೆ ನ್ಯಾಯಮೂರ್ತಿ ವಿಶ್ವಜಿತ್ ಏಕಸದಸ್ಯ ಪೀಠ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಸೋಮವಾರ ಮಧ್ಯಾಹ್ನಕ್ಕೆ 2:30ಕ್ಕೆ ಮುಂದೂಡಿದ್ದಾರೆ. ಇಂದು ಹೆಚ್ಚಾಗಿ ಪ್ರಸನ್ನಕುಮಾರ್ ಮಧ್ಯಂತರ ಜಾಮೀನು ಪ್ರಶ್ನಿಸಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಸೋಮವಾರ ತಮ್ಮ ವಾದವನ್ನ ಮುಂದುವರಿಸಲಿರುವ ಪ್ರಸನ್ನ ಕುಮಾರ್ ಅವರು ರೆಗ್ಯುಲರ್ ಜಾಮೀನು ಅರ್ಜಿಯ ಕುರಿತು ಪ್ರತಿವಾದ ಮಂಡನೆಯನ್ನ ಮಾಡಲಿದ್ದಾರೆ. ಹಾಗಾಗಿ ದರ್ಶನ್ ಸಂಕಟ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮತ್ತೆ ಹೈಕೋರ್ಟ್ ಮುಂದೂಡಿದೆ. ಇಂದು ರೇಣುಕಾಸ್ವಾಮಿ ಪರ ವಕೀಲ SPP ಪ್ರಸನ್ನ ಕುಮಾರ್ ವಾದವನ್ನ ಮಂಡನೆ ಮಾಡಿದ್ದಾರೆ. ದರ್ಶನ್ ಮಧ್ಯಂತರ ಜಾಮೀನು ವಾದ ಪ್ರತಿವಾದ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದೆ. ಸಾಕಷ್ಟು ವಿಷಯಗಳನ್ನ ಸರ್ಕಾರಿ ವಕೀಲರು ಹೈಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ದರ್ಶನ್ ನಡವಳಿಕೆಯಲ್ಲಿ ನಾಟಕ ಕಂಡು ಬರ್ತಾ ಇದೆ, ಮೆಡಿಕಲ್ ವರದಿಯನ್ನ ಬರೋಬ್ಬರಿ 15 ದಿನ ವಿಳಂಬ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಪುನಃ ಮೆರಿಟ್ ಮೇಲೆ ವಾದ ಮಂಡನೆ ಮಾಡಿದ SPP CV Nagesh ಅವರು ಬಹಳ ಚೆನ್ನಾಗಿಯೇ ಕಥೆಯನ್ನ ಕಟ್ತಾರೆ ಎಂದು ಕೌಂಟರ್ ಕೊಟ್ಟರು. ನಂತರ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಮಧ್ಯಂತರ ಜಾಮೀನು ಒಂದು ನಾಟಕ, ಅವರು ಕೊಟ್ಟ ವರದಿಯೂ ಕೂಡ ಸರಿಯಾಗಿಲ್ಲ, ಬಿಪಿ ಏರುಪೇರಾಗ್ತಾ ಇದೆ ಎಂದು ವರದಿಯನ್ನ ನೀಡಿದ್ದಾರೆ. ಆದ್ರೆ ಇದು ಸಾಮಾನ್ಯ, ಬಿಪಿ 2 ರೂಪಾಯಿ ಮಾತ್ರೆಯಲ್ಲೇ ಕಡಿಮೆಯಾಗುತ್ತೆ. ಇಂತಹ ಬಿಪಿ ಮಾತ್ರೆಯನ್ನ ಸಾಮಾನ್ಯವಾಗಿ ಜೈಲು ಕೈದಿಗಳು ಪ್ರತಿದಿನ ಜೈಲಿನಲ್ಲಿ ಮಾತ್ರೆಯನ್ನ ತೆಗೆದುಕೊಳ್ತಾರೆ.
ದರ್ಶನ್ ನಡವಳಿಕೆಯ ಮೇಲೆ ಗಮನವನ್ನ ವಹಿಸಬೇಕು, ದರ್ಶನ್ ಸುಳ್ಳು ವರದಿಯ ಮೇಲೆ ಜಾಮೀನನ್ನ ಪಡೆದಿದ್ದಾರೆ ಎಂದು ವಾದವನ್ನ ಮಂಡನೆ ಮಾಡಿದ್ರು. ಸಂಪೂರ್ಣ ವೈದ್ಯರ ವರದಿಯ ದೋಷಗಳನ್ನು ನ್ಯಾಯಮೂರ್ತಿಗಳ ಮುಂದೆ ಬಿಚ್ಚಿಟ್ರು. ವಾದವನ್ನು ಆಲಿಸಿದಂತಹ ನ್ಯಾಯಮೂರ್ತಿ ವಿಶ್ವಜಿತ್ ಏಕಸದಸ್ಯ ಪೀಠ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಸೋಮವಾರ ಮಧ್ಯಾಹ್ನ 2:30ಕ್ಕೆ ಮುಂದೂಡಿದ್ದಾರೆ. ಇಂದು ಹೆಚ್ಚಾಗಿ ಪ್ರಸನ್ನಕುಮಾರ್ ಮಧ್ಯಂತರ ಜಾಮೀನು ಪ್ರಶ್ನಿಸಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಸೋಮವಾರ ತಮ್ಮ ವಾದವನ್ನ ಮುಂದುವರಿಸಲಿರುವಂತಹ ಪ್ರಸನ್ನ ಕುಮಾರ್ ಅವರು ರೆಗ್ಯುಲರ್ ಜಾಮೀನು ಅರ್ಜಿಯ ಕುರಿತು ಪ್ರತಿವಾದ ಮಂಡನೆ ಮಾಡಲಿದ್ದಾರೆ. ಹಾಗಾಗಿ ದರ್ಶನ್ ಸಂಕಟ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.